ಗ್ರಾಮ ಪಂಚಾಯಿತಿ ಮುತ್ತಿಗೆ ಹಾಕಿ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ಮಾಡಿದ್ದಾರೆ. ಮಹದೇವಪುರ ಕ್ಷೇತ್ರದ ಕಣ್ಣೂರು ಗ್ರಾಮ ಪಂಚಾಯಿತಿಗೆ ಕೈಬಡೆಯ ನಾಯಕರು ಪ್ರತಿಭಟನೆಯ ಕಾವು ಮುಟ್ಟಿಸಿದ್ದಾರೆ. ಮಾಂಸ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ಅನುಮತಿ ಹೇಗೆ ನೀಡಿದ್ದೀರಾ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬಿದರಹಳ್ಳಿ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆದಿದೆ. ಮಾಂಸ ತ್ಯಾಜ್ಯ ಸಂಸ್ಕರಣಾ ಘಟಕಕ್ಕೆ ಸ್ಥಳೀಯರ ಜೊತೆ ಪಂಚಾಯಿತಿ ಸದಸ್ಯರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ತರಾಟೆಗೆ ತೆಗೆದುಕೊಂಡಿದ್ದಾರೆ ಸ್ಥಳೀಯರು. ಕಳೆದ ಸೋಮವಾರ ಸಂಸ್ಕರಣಾ ಘಟಕ ಪ್ರಾರಂಭವಾಗಿದೆ. ಬಾನಾ ಇಕೋ ವರ್ಕ್ಸ್ ಸಂಸ್ಥೆ ಹಾಗೂ ಬಿಬಿಎಂಪಿ ಸಹಯೋಗದಲ್ಲಿ ಈ ಒಂದು ಘಟಕ ನಿರ್ಮಾಣವಾಗಿದೆ. ಇದೀಗ ಈ ಘಟಕ ಪ್ರಾರಂಭದ ಬಗ್ಗೆ ಕಾಂಗ್ರೆಸ್ ಹಾಗೂ ಸ್ಥಳೀಯ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಏನು ಈ 3 ದಿನದಿಂದ ಈ ಬನಾ ಕಂಪ್ನಿಗೆ ನಾವು ಯಾವುದೇ ಪರ್ಮಿಷನ್ ಕೊಟ್ಟಿಲ್ಲ, ನಿಮ್ಮದೇ ಸರ್ಕಾರ, ನಿಮ್ಮದೇ DCM ಮಾಡವ್ರೆ ಅಂತ ಹೇಳ್ಬಿಟ್ಟು ಹೋಗಿದ್ರು ಇಲ್ಲಿ ಮಾಜಿ ಶಾಸಕರು. ಇದಕ್ಕೆ ತಕ್ಕ ಉತ್ತರವನ್ನು ಪಡ್ಕೊಬೇಕು ಅಂತ ಇವತ್ತು ಪಂಚಾಯಿತಿ ಮುಂದೆ ಪಂಚಾಯಿತಿನ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ಕೇಳೋದಕ್ಕೆ ಬಂದಿದ್ವಿ. ಅವರೇ ನಿಮ್ಮ ಮುಂದೆ ಅಧಿಕಾರಿಗಳು ನಿಮ್ಮ ಮುಂದೆನೇ ಹೇಳಿದ್ರಲ್ಲ, ಕೊಟ್ಟಿದ್ದೀರಾ ಇಲ್ವಾ ಅಂತ. ಅವ್ರು ಯಾವುದೇ ಪರವಾನಗಿ ಇಲ್ಲದೆ ಇಲ್ಲಿ ಸ್ಥಳೀಯವಾಗಿ ಈ ಸ್ಥಳೀಯ ಸರ್ಕಾರನ ಗಣನೆಗೆ ತಗೊಂಡೆ ಇವ್ರು ಮಾಡಿರೋದು ದೊಡ್ಡ ತಪ್ಪು ಬನಾ ಕಂಪ್ನಿ ಅನ್ನೋದನ್ನ. ಇವ್ರದ್ದು ಇದ್ರಲ್ಲಿ ಏನಾದ್ರೂ ಕೈವಾಡ ಇರ್ಬೋದು, ಸ್ಕ್ಯಾಮ್ ಇರ್ಬೋದು, ಬಟ್ ಇಲ್ಲಿ ಬಂದು ಬಡ ಜನದ ಜೀವನದ ಜೊತೆ ಆಟ ಆಡೋದು ತಪ್ಪು ಅಂತ ಹೇಳ್ತಾ ಇದ್ರ ಬಗ್ಗೆ ಇನ್ನ ಹೋರಾಟ ಮಾಡ್ತೀರಿ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಕಾನೂನು ಹೋರಾಟ ಮಾಡಿ ಇದು ನಿಲ್ಸೋವರೆಗೂ ಇಲ್ಲಿ ನಾವು ನಮ್ಮ ಈ ಸ್ಥಳೀಯ ಮೆಂಬರ್ಗಳ ಜೊತೆ, ಸ್ಥಳೀಯ ಮುಖಂಡರುಗಳ ಜೊತೆ ಇರ್ತೀವಿ ಅಂತ ಹೇಳ್ತೀರಿ.